ಭ ಅಂದ್ರೆ ಭಯ, ಅಂತೆ ಅಂದ್ರೆ ಇಲ್ಲ, ನಮಗ್ ಭಯನೇ ಇಲ್ಲ. ನಮ್ಮ ದೇಶದಲ್ಲಿ ನೀತಿ ಕಡಿಮೆ ಇಲ್ಲ, ನಮ್ಮ ದೇಶದ ಜನರ ನಿಯತ್ ಚಲೋ ಇಲ್ಲ. ಇವರಿಗೆಲ್ಲ ತಿಳಿತದ, ಎಲ್ಲ ಚಲೋ ಅದ, ಎಲ್ಲ ಖುನಾದ. ನಾನು ಬಸವ ಕಲ್ಯಾಣದಿಂದ ಬಂದಿರ್ತಕ್ಕಂಥವನು. ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಆದಿದ್ದು ಯಾಕೆ, ಹೇಗೆ, ಎಲ್ಲಿ, ಎಷ್ಟು, ಎದಕ್ಕ ಅದು ಎಲ್ಲರಿಗೂ ಗೊತ್ತದ. ಸುಮ್ಮನೆ ಕಾವಿ ಬಟ್ಟೆ ಉಟ್ಕೊಂಡು ನಡೆದಾಡ್ಲಿಂದ ಸಾಧು ಅನ್ಸಲ್ಲ, ಶರಣರ ಅನ್ಸಲ್ಲ. ಅವ್ರ ಮನಸ್ಸು ತೊಳಿಬೇಕು. ಕೂದಲು ಹಿಕ್ಕದ್ರಲಿಂದ ಇಲ್ಲ, ನಿಮ್ಮ ಮನಸ್ಸು ಹಿಕ್ಕಬೇಕು, ನಿಮ್ಮ ಮನಸ್ಸು ತೊಳಿಬೇಕು. ಇದು ಬುದ್ಧರು ಹೇಳ್ತಕ್ಕಂಥ ಮಾತು. ವಿಚ್ಚಾಚರಣ ಸಂಪನ್ನೋ ಸುಗತೋ ಲೋಕವಿದು ಅನುತ್ತರೋ ಪುರಿಸ ಧಮ್ಮ ಸಾರಥಿ ಸತ್ತಾದೇವ ಮನುಸ್ಸಾನಂ ಬುದ್ಧೋ ಭಗವಾತಿ. ವಿದ್ಯೆ ಮತ್ತು ಆಚರಣೆಯಲ್ಲಿ ನಂಬಿಕೆ ಉಳ್ಳವರಾಗಿರ್ಬೇಕು. ಏನ್ ವಿದ್ಯೆ ಕಲಿತೀರೋ ಅದನ್ನು ಆಚರಣೆ ಮಾಡ್ಬೇಕಂತ ಬುದ್ಧರು ಹೇಳ್ತಾರೆ. ಎರಡು ಸಾವಿರ ಐದುನೂರ ಅರವತ್ತ ಎಂಟು ವರ್ಷದ ಹಿಂದೆಗಡೆ ಮಹಾಕಾರುಣಿಕ್ ತಥಾಗತ್ ಭಗವಾನ್ ಬುದ್ಧರು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ನೀವು ಏನ್ ವಿದ್ಯೆ ಕಲಿತೀರೋ ಅದನ್ನು ಆಚರಣೆಯಲ್ಲಿ ತರಬೇಕು. ಎಲ್ಲಾ ಸ್ಕೂಲ್ ಕಾಲೇಜ್ ಪ್ರೈವೇಟ್ ಇರ್ಲಿ, ಅದು ಕಾರ್ಪೊರೇಟ್ ಇರ್ಲಿ, ಗವರ್ಮೆಂಟ್ ಸ್ಕೂಲ್ ಕಾಲೇಜ್ ಇರ್ಲಿ, ಅಲ್ಲಿ ಪ್ಲೇಜ್ ಮಾಡ್ತಾರೆ. India is my country, all Indians are my brothers and sisters, I love my country and I am proud of it. But where is your things? ಇಲ್ಲಿ India is my country, all Indians I Indians are my brothers and sisters. Where is your brothers and sisters? In school campus only your brothers and sisters. After school campus, which caste? Upper caste, lower caste, scheduled caste, scheduled tribes. What is this nonsense things? ಎಷ್ಟು ಶರಣರು ಹೇಳಿ ಹೋಗಿಲ್ಲ, ಜಾತಿ ಮಾಡಬೇಡ್ರಿ, ಕುಲ ಮತ ಭೇದ ಪಂಥ ಮೇಲು ಕೇಳು, ಈ ವರ್ಣಾಂತರ ಪದ್ಧತಿ ಬ್ಯಾಡ ಅಂತ ಹೇಳಿಲ್ಲ. ಆದ್ರೆ ಅದೇ ಮಾಡ್ತೀರಿ. ಎಲ್ಲಿ ಮಠಗಳಲ್ಲಿ ಹೋದ್ರಿ ಅಲ್ಲಿ ಉಚ್ಚ ನೀಚ, ಯಾವ ಕುಲದವರು ಯಾವ ಜಾತಿಯವರು, ಎಷ್ಟು ಚಲೋ ಹೇಳ್ದನು, ಎಲ್ಲಿಂದ ಬಂದನ, ಮತ್ತೆ ಯಾತ್ರಾ. ಈ ಯಾತ್ರಾ ಅಂತಕ್ಕಂಥದ್ದು ಈ ದೇಶದಾಗಿಂದ ಹೋಗ್ಬೇಕು. ಈ ಪುಸ್ತಕ ಕೊಟ್ರ ನೋಡ್ರಿ ಗೊತ್ತು ನಮಗ್, ಬಾಬಾ ಸಾಹೇಬ್ ಅದೇ ಬರ್ದಾರ. ಏನಾಗ್ಬೇಕು? ಜಾತಿ ವಿನಾಶ ಆಗ್ಬೇಕು. ನಿಮ್ ಎಲ್ಲಾ ಕೆಲ್ಸದಾಗ ಜಾತಿ ಅಡ್ಡ ಬರ್ತದ ನೋಡ್ರಿ. ಸುಮ್ಮನೆ ಒಂದ್ ನಾರ್ಮಲ್ ತಾಯಂದಿರಿಗೆ ತಿಳಿಯಂಗ ಒಂದ್ ಮಾತು ಹೇಳ್ತೀನಿ. ನೀವು ಒಂದ್ ಮಾರ್ಕೆಟ್ದಾಗ ಏನ್ರ ಸುಮ್ಮನೆ ದುಡ್ಡು ಸಂಪಾದನೆ ಮಾಡ್ಲಕ್ ಒಂದ್ ಹೋಟೆಲ್ ಹಚ್ದಿರ ಅಂತಂದ್ರ ಆ ಹೋಟೆಲ್ ಹೆಸರು ಕೇಳ್ತಾರ ಅವ್ರು. ಇದು ಮರಾಠ ಖಾನಾವಳಿ ಅದ, ಲಿಂಗಾಯತ್ ಖಾನಾವಳಿ ಅದ, ಬಿಸ್ಮಿಲ್ಲಾ ಬಿರಿಯಾನಿ ಅದ, ಹೋಟೆಲ್ ಅದ. ಅದೇ ಹೊಲೆಯರ್ ಖಾನಾವಳಿ ಅಂತ ಹಚ್ರಿ, ಅಲ್ಲಿ ನಾಯಿ ಬಿಟ್ಟು ನೊಣ ಬಿ ಸುತ್ತಾಡಲ್ಲ. ಯಾಕಂದ್ರೆ ಇಂಥ ಜಾತಿ ವ್ಯವಸ್ಥೆ ಈ ದೇಶದಾಗ ಹುಟ್ಕೊಂಡ್ ಕುಂತದ. ಈ ಕಾವಿ ಬಟ್ಟೆ ಉಟ್ಕೊಂಡಿನವರು ನಿದ್ದೆ ಹೊಡ್ಯತ್ತಾರ. ಯಾಕೆ ನಿದ್ದೆ ಹೊಡ್ಯತ್ತಾರ ಅಂದ್ರ ಬುದ್ಧರ, ಕಬೀರರ, ಮಹಾತ್ಮ ಫುಲೆ ಅವರ ಇಂಥ ಯೋಗಿಗಳ, ಸಂತರ, ಸತ್ಪುರುಷರ ವಿಚಾರಗಳು ಇವ್ರ ತಲೆಯಾಗಿಲ್ಲ.
ಯಾರು ನಮ್ಮ ಮಠಕ್ಕ ದಾನ ಹೆಚ್ಚಿ ಕೊಡ್ತಾರ ಅವ್ರಿಗೆ ಶಾಲು ಹೊದಿಸೋದು, ಅವ್ರಿಗೆ ಹೂವಿನ ಹಾರ ಹಾಕೋದು. ಯಾವ ಮಿನಿಸ್ಟರ್ ಏನ್ ನಮ್ ಕೆಲಸ ಮಾಡ್ತಾನ ಅಂಥವ್ನಿಗೆ ತಂದು ಏನ್ ಮಾಡೋದು, ಪುರಸ್ಕಾರ ಮಾಡೋದು. ಕಳ್ಳರ್ಯ ಕಾವಿ ಹುಟ್ಟದು ಎದಕ್ಕ? ನಿಮ್ಮ ಮನಸ್ಸು ತೊಳೆದು ಒಳ್ಳೆ ರೀತಿಯಿಂದ ನಡಿಗೆ, ನಡೆ, ನುಡಿ, ಆಚಾರ ವಿಚಾರ ಸಂಹಿತೆ ಇದನ್ನು ಒಳ್ಳೆ ಪಾಲಿಸ್ಕೊಂಡು ಬರ್ಬೇಕಂತ ಬುದ್ಧ ಹೇಳ್ಯಾರ. ಬುದ್ಧರ ಶುದ್ಧ ಮಾತು ನೀವು ಮರ್ತು ಹೋಗಿರಿ. ಒಬ್ಬ ಡಪ್ಪ ಆಟ ಈಗ ಗಾನ ಹಾಡ್ದ್ರು ನೋಡಿ, ಜಾತಿ ಪಂಗಡ ಏನ್ ಮಾಡ್ಕೊಂಡ್ ಕುಂತೀರ್ ನೋಡ್ರಿ. ಬೌದ್ಧ ಧರ್ಮದ ಜಾತಿ, ಮತ, ಪಂಥ, ಕುಲ, ಗೋತ್ರ, ಮೇಲು ಕೆಳು, ಮುಟ್ಟಿ ತಟ್ಟಿ ಮತ್ತೆ ವೇದ ಈ ಪದ್ಧತಿಗಳು ಅವ್ರು ನಾಲ್ಕು. ಬ್ರಾಹ್ಮಣ ಬಾಯ್ದಿಂದ ಹುಡ್ದನು, ಕ್ಷತ್ರಿಯ ಭುಜದಿಂದ ಹುಡ್ದನು, ವೈಶ್ಯ ತೊಡೆದಿಂದ ಹುಡ್ದನು, ಶೂದ್ರ ಕಾಲಿದಿಂದ ಹುಡ್ದನು. ಇವು ಎಲ್ಲ ಸುಳ್ಳು ಪುರಾಣ ನೀವು ಕಟ್ಟಿಡ್ರಿ. ಬಾಬಾ ಸಾಹೇಬ್ರು ಒಂದೇ ಕಲ್ಮಿನಾಗ ಹೇಳ್ಯಾರ. ಬಾಬಾ ಸಾಹೇಬ್ರು ಬರ್ದಿರ್ತಕ್ಕಂಥ ಈ ಸಂವಿಧಾನ ಯಾವಾಗ ಜಾರಿಗೆ ಬಂದ ಅಲ್ಲಿ ಅಲ್ಲಿ ತನ ಏನಿದ್ದು ಹಿಂದೆ ನಿಮ್ ಗೊಳ ಪುರಾಣಗಳು ಅಲ್ಲೇ ಸುಟ್ಟು ಹೋಗ್ಯಾವು. ಬಾಬಾ ಸಾಹೇಬ್ರು ಒಂದೇ ಕಲ್ಮಿನಾಗ ಹೇಳ್ಯಾರ, article number nine or something, you must and should follow these things. You must and should what you are telling that place, you are doing promise in your country, in your school, in your educational institute, in your college, in your university. You must and should follow this. ವಿದ್ಯೆ ಮತ್ತು ಆಚರಣೆಯಲ್ಲಿ ವ್ಯತ್ಯಾಸ ಬರಬಾರ್ದು. ಕರ್ನಾಟಕದಲ್ಲಿ ರನ್ನಮಯ ಅಂತಕ್ಕಂಥವ್ರು ಕವಿ ಆಗೋಗ್ಯಾರ, ನಿಮ್ಗೆ ಗೊತ್ತದೇಲ್ರಿ ಶರಣ್ರೆ? ರನ್ ಅವ್ರು ಬರ್ದಿರ್ತಕ್ಕಂಥ ಗ್ರಂಥ ಯಾವುದು? ಹಾ, ಇನ್ನೊಂದ್ಸಲ ಹೇಳ್ರಿ. ಗದಾಯುದ್ಧ. ಅವ್ರು ಎಲ್ಲಿ ಶಾಲಿ ಕಲ್ತರು, ಹ್ಯಾಂಗ್ ಬಂದ್ರು ಅಂಬದ್ ಹೇಳ್ತೀನಿ ನಿಮಗೆ ಸ್ವಲ್ಪ. ಅವ್ರ ತಂದೆ ತಾಯಿ ಬಳಗಾರಿದ್ರು. ಆ ಸಣ್ಣ ರನ್ನಮಯ ಶಾಲೆಗೆ ಹೋಗ್ಬೇಕಂತ ಮಾಸ್ಟ್ರಿ ಕೇಳ್ತಾನ, ನಾನು ಬರ್ತೀನಿ ಸರ, ನಾನು ಶಾಲೆ ಕಲಿತೀನಿ ಅಂದಾಗ ಆ ಮಾಸ್ಟ್ರ್ ಏನ್ ಹೇಳ್ತಾನಂದ್ರ, ಜಾತಿವಾದಿ ಮಾಸ್ಟ್ರ, ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಿ ಹೊಟ್ಟೆ ಹೊರೆಯಲು ವಿದ್ಯೆ ಅಂದ್ರೆ ಏನ್ ಬಳಿ ಮಲಾರ ಅಂತ ತಿಳಿದಿದ್ದಿ, ಹೋಗ್ ನಿನ್ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರ ಆ ಶ್ ಪಟ್ಟಣದಿಂದ ಬಳಿ ಮಾ ಬಳಿಗಳನ್ನ ಕೊಂಡ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಮಾರ್ಕೊಂಡು ಏನು ಉಪಜೀವನ ಮಾಡತನ ಅದೇ ಮಾಡು. ಈ ವಿದ್ಯೆ ಕಲಿಯಕ್ ನಿನ್ಗೆ ಆಸ್ಪದ ಇಲ್ಲ. ಎಲ್ಲ ವಿದ್ಯೆ ಬಾಗಲ್ ಬಂದಿದ್ರು ರೀ ಬಾಬಾ ಸಾಹೇಬ್ರಿಗ್ನು ಒಳಗ್ ಕುಂತ್ ಕೋರಿ ಕಲಿಗೊಟ್ಟಿಲ್ಲ ಈ ಕಳ್ಳರು ಜಾತಿವಾದಿಗಳು. ಯಾಕಂತಂದ್ರೆ ಈ ದೇಶದ ಇಂಥ ವ್ಯವಸ್ಥೆ ಹುಟ್ಟಿಸ್ಕೊಂಡ್ ಕುಂತಾರ, ಅದು ಬಿಸ್ನೆಸ್ ಮಾಡ್ಕೊಟ್ರು. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನದ ಅಂತಂದ್ರೆ ಭಾರತ ಸಂವಿಧಾನದಾಗ free and compulsory education up to tenth, ಒಂದನೆಯಿಂದ ಹತ್ತನೇವರೆಗೆ free ಅಂದ್ರೆ ಮುಕ್ತಾಗಿ, ಮತ್ತೆ ಕಂಪಲ್ಸರಿ ಅಂತಂದ್ರೆ ಕಡ್ಡಾಯವಾಗಿ, ಉಚಿತ ಮತ್ತು ಕಡ್ಡಾಯವಾಗಿ ಕೊಡಬೇಕು ಶಿಕ್ಷಣ. ಎಲ್ಲಿ ನಿಮ್ಮ ರಾಜಕಾರಣಿಗಳು ಎಲ್ಲಿ ಸತ್ತಾರ? ಎಜುಕೇಶನ್ ಮಿನಿಸ್ಟರ್ ಎಲ್ಲಿ ನಿಧಿ ಹೊಳ್ಳೆತಾನ? ಯಾಕೆ ಹೌದ್ಯಾಕ ಕುಂತಾನ? ಎಲ್ಲಿ ಕೇಳೋರ್ ಜನತೆ ನೀವು ಯಾಕಿಲ್ಲ?
ಏನ್ ಪ್ಲೇಜ್ ಮಾಡ್ತೀರಿ? India is my country, all Indians are my brothers and sister. ಎಲ್ಲಿ ಅಣ್ಣ ತಮ್ಮರು ಉಳ್ದದ? ಒಬ್ಬನಿಗೆ ಇಪ್ಪತ್ತು ಎಕರೆ, ಒಂದು ಒಬ್ಬನಿಗೆ ಒಂದ್ ಎಕರೆನೂ ಇಲ್ಲ. ಈ ಸ್ವ ಸಮಾನತೆ ಇಲ್ಲ, ಸ್ವಾತಂತ್ರ್ಯ ಇಲ್ಲ, ಬಂಧುತ್ವ ಇಲ್ಲ. ಮತ್ತೆ ಇಲ್ಲಿ ಸ್ವತಂತ್ರತೆ, ಸಮಾನತೆ, ಭ್ರಾತೃತ್ವ, ನ್ಯಾಯ, ನೀತಿ ಇವು ಏನೂ ಇಲ್ಲ. ಅದು ಮಾನವೀಯ ಗುಣಗಳಂತೂ ಇಲ್ಲ. Humanity, no humanity in your country. ನೀವು ಏನ್ ಮಾಡತ್ತೀರಿ? ದಿನ ಹೋಗ್ಬೇಕು ಹಳ್ಳಿಗೆ, ಮಾನವೀಯತೆ ಕಲಿಸ್ಬೇಕು. ಸೊ ಅದು ಅಂದ್ರೆ ನಿಮಗೆ ಹೇಳತ್ತಿಲ್ಲ, ಈ ಕಾವಿ ಬಟ್ಟೆ ಉಟ್ಟವ್ರಿಗೆ आप स्कूल कॉलेज में पढ़ते हैं, पढ़े हैं, आपके मदरसे में ये बच्चों को सिखाना, क्या सिखाना? इंसानियत। हर इंसान जब पैदा होता है तो मरता ही है, पैदा होता है, जिंदगी जीता है, आखिर में क्या करना पड़ता है? उन्हें मरना पड़ता है। ಸಬ್ಬೆ ಸತ್ತ ಅನಿಚ್ಛ ಅಂತ ಬುದ್ಧ ಎರಡು ಸಾವಿರ ಐದುನೂರ ಅರವತ್ತೆಂಟು ವರ್ಷದ ಹಿಂದೆ ಹೇಳ್ಯಾರ. ಇಲ್ಲಿ ನಮ್ಮ ದೇಶದಲ್ಲಿ ಏನ್ ನಾಟಕ ಆಡ್ತಾ ಇದ್ದಾರಲ್ಲ, ಒಂದು ಪಕ್ಷ ಇನ್ನೊಂದು, ಇನ್ನೊಂದು ಪಕ್ಷ, ಈ ಕಡೆ ಪಾರ್ಟಿದ ಅದು ರೂಲಿಂದ ಬಂತ, ಈ ಕಡೆಯಿಂದ ಕಳ್ಳರು ಅದ್ರಾಗ ಸೇರ್ತಾರ, ಈ ಕಡೆಯಿಂದ ಪಾರ್ಟಿ ಬಂತಂದ್ರೆ ಈ ಕಡೆಯಿಂದ ಕಳ್ಳರು ಆ ಕಡೆ ಸೇರ್ತಾರ. ಈ ಇ ವಿ ಎಂ ಮಷಿನ್ ಬಂದು ನೋಡ್ರಿ, ಹದಿನೆಂಟು ದೇಶದಾಗ ಬ್ಯಾನ್ ಅದ ರೀ ಅದು. ಮೂವತ್ತು ವರ್ಷದ ಹಿಂದೆ ಬ್ಯಾನ್ ಆಗಿಂದದ ಇ ವಿ ಎಂ ಮಷಿನ್. ಅಂತ ಕಳ್ ಮಷಿನ್ ತಂದು ಕಳ್ಳರು ಕಳ್ಳು ಓಟ್ ಹಾಕೊಂಡು ಅಲ್ಲಿ ಸಂಸದಾಗ ಹೋಗಿ ಧಾಂಧಲಿ ಮಾಡ್ತಾರ ಕಳ್ಳರು. ಇದು ಎಲ್ಲ ಬೇಕಾಗಿಲ್ಲ, ಮನುವಾದಿಲ್ಲ, ಏನಿಲ್ಲ. ಎಲ್ಲ ಬಾಬಾ ಸಾಹೇಬ್ರಂತೂ ಎಲ್ಲ ಸುಟ್ಟೆ ಹಾಕ್ಯಾರ. ಕೇಳ್ರಿ ಬುದ್ಧರ ಮಾತು ಹೇಳಿಂದು, ವಿದ್ಯೆ ಮತ್ತು ಆಚರಣೆಯಲ್ಲಿ ನೀವು ಏನ್ ಮಾಡ್ಬೇಕು, ಅದು ಅನುಷ್ಠಾನಕ್ಕೆ ತರ್ಬೇಕು, ಸತ್ಯವನ್ನು ನುಡಿಬೇಕು. ಸತ್ಯಮೇವ ಜಯತೆ. ರಾಷ್ಟ್ರಪತಿ ಕುಂತಿರ್ತಕ್ಕಂಥ ಚೇರ್ ಹಿಂದೆ ಬರ್ದಿಂತದ ಸತ್ಯಮೇವ ಜಯತೆ. ಸತ್ಯದ ಏನಾಗ್ತದ, ಗೆಲುವು ಆಗ್ತದ. ಆ ಸತ್ಯ ಎಲ್ಲಿ ಮುಚ್ಕುಂತದ? ಆ ಸತ್ಯ ಮುಚ್ಚವ್ರು ಯಾರು? ಎಲ್ಲಿ ಸತ್ಯದ ತಕಡಿ ಕುಂತ ತಕೊಂಡ್ ಕುಂತೀರಿ ನೀವು, ತಕಡಿ ಏನ್ ಮಾಡತ್ತೀರಿ, ಮಾರ್ಕೊಂಡ್ ತಿಲ್ಲತ್ತೀರಿ. ನಾವು ಸಾಧು ಸಂತರು, ನಾವು ಯಾರು ಏನ್ ಬಿ ಕೇಳಲ್ಲ, ನಡೆದಿನ ಘಟನೆಗಳು ಹೇಳತ್ತಿದ್ದೇವೆ ನಾವು. ನಾವು ಭಂತೇಜಿಗಳು, ಬೌದ್ಧ ಧರ್ಮದ ಗುರುಗಳು. ಭ ಅಂದ್ರೆ ಭಯ, ಅಂತೆ ಅಂದ್ರೆ ಇಲ್ಲ, ನಮಗ್ ಭಯನೇ ಇಲ್ಲ. ಯಾಕೆ ಭಯ ಇಲ್ಲ ಅಂದ್ರೆ ಸತ್ಯ ಸಾರೇಬೇಕು. ಒಂದ್ ವೇಳೆ ಸತ್ಯ ಸಾರಾದ್ರ ಸುಳಿ ಜಗದಾಗೆಲ್ಲ ಹೊಲ್ದಾಗ ಹೆಂಗ ಗಳೆ ಹೊಡೆದು ನೇಗಿಲು ಹೊಡೆದು ನೀವು ಬಿತ್ತಲ್ಲಿ ಮನೆಗೆ ಬಂದಿರಂದ್ರ ಮಳಿ ಬಂತಂದ್ರ ತಾನಾಗೆ ಬೆಳೆದು ಕೂಡ್ತದ ಹುಲ್ಲು. ಸತ್ಯ ಸಾರಲ್ದ್ರ ಆ ಸುಳ್ಳು ತಾನಾಗೆ ಬಿತ್ಕೊಂಡು ಕೂಡ್ತದದು. ನಿಮ್ ಥೇರಿಗೆ ಹೇಳಲ್ದ್ರ ಬಿ ಬರ್ತಾರ, ಹೇಳಿದ್ರ ಬಿ ಬರ್ತಾರ. ಯಾಕಂತಂದ್ರ ಅವ್ರು ಅವ್ರವ್ರ ಕೆಲ್ಸಕ್ಕೆ ಬರ್ತಾರ. ಅವ್ರವ್ರ ಕೆಲ್ಸಕ್ಕೆ ಏನ್ ಬರ್ತಾರ ಅಂತಂದ್ರ, ಒಬ್ಬ ಕಳ್ಳ ಕಳ್ತನ ಮಾಡಕ್ ಬರ್ತಾನ, ಒಬ್ಬ ವ್ಯಾಪಾರಿ ದುಡ್ಡು ಕಮಸ್ಲಾಕ್ ಬರ್ತಾನ, ಒಬ್ಬ ಭಕ್ತ ಭಕ್ತಿಯಿಂದ ತನ್ನ ಆ ವಿಚಾರಗಳನ್ನು ಅವರ ನಿಮ್ಮ ಎದುರುಗಡೆ ಸಮರ್ಪಣೆ ಮಾಡು, ತನಗೆ ಬೇಕಾಗಿರ್ತಕ್ಕಂಥ ಇಚ್ಛಾ, ಆಕಾಂಕ್ಷೆ, ಮನೋರಥ, ಮನೋಕಾಮನವನ್ನು ತಿಳ್ಕೊಳ್ಳಕ್ಕೆ ಅವನು ಪಡ್ಕೊಳ್ಳಕ್ಕೆ ಬರ್ತಾನ. ಇಲ್ಲಿ ಶಿಕ್ಷಕರಾಗಿರ್ತಕ್ಕಂಥವ್ರು ಏನ್ ಮಾಡ್ಬೇಕಂತಂದ್ರ ಮಕ್ಕಳಿಗೆ ಈ ಜಾತ್ಯ ಜಾತಿ ರಹಿತವಾಗಿ ಶಿಕ್ಷಣ ಕಲಿಸ್ಬೇಕು.
ಈ ಸಮಾಜದಲ್ಲಿ ಕುಲ ಮತ ಭೇದಗಳು ಹೊಂಟು ಹೋಗ್ಬೇಕು ಅಂತ ಹೇಳ್ಯಾರ ಬುದ್ಧರು. ಈ ಸರ್ವಧರ್ಮ ಸಮ್ಮೇಳನದಾಗ ನಾನು ಹೇಳಕ್ ನನ್ಗೆ ಅಧಿಕಾರ ಅದ, ನೀವು ರಾಜಕಾರಣಿ ಅಂತ ಹಿರಿಯರು ಹೇಳತ್ತೀರ, ಆದ್ರೆ ನಾ ರಾಜಕಾರಣಿ ಹೇಳ್ತಾರಲ್ಲ ಗುರುಗಳೇ. ಇಲ್ಲಿ ನಡೀತಕ್ಕಂಥ ವಾಸ್ತವಿಕ ಘಟನೆ ಈ ಸುಮ್ ಸುಮ್ನೆ ಲೆಕ್ಕ ಅಲ್ಲಿ ಕಡಿಮೆ ಜನಸಂಖ್ಯೆ ಇರ್ತದ, ಅದ್ರ ದುಪ್ಪಟ್ಟು ಜನಸಂಖ್ಯೆ ಗಣನೆ ತೋರಿಸ್ತದ, ತೋರಿಸ್ಲತ್ತದಿಲ್ರಿ. ಮತ್ ಇಂಥ ಇ ವಿ ಎಂ ಮಷಿನ್ ತೆಗೀರ್ ತಾನಾಗೆ ಬರ್ತಾವ ಕಳ್ಳೋರ್ ಕಡಿಗೆ. ಇಲ್ಲಿ ಏನ್ ಹೇಳದಂತಂದ್ರ, ಕಾಣದೆ ದೇವರನ್ನು ಚಿನ್ನ ಹಾಕುವ ಮುನ್ನ ಹೆತ್ತ ತಂದೆ ತಾಯಿನ ಅನ್ನ ಹಾಕ್. ಹೆತ್ತ ತಂದೆ ತಾಯಿಗೆ ಅವ್ರ ಅನಾಥಾಶ್ರಮದಾಗ ಮತ್ತೆ ಬೇರೆ ಬೇರೆ ಧರ್ಮಕ್ಷೇತ್ರಗಳದಾಗ ಮತ್ತೆ ಇನ್ನಿತರ ವೃದ್ಧಾಶ್ರಮದಾಗ ಸೇರ್ಕೊಂಡು ಇಲ್ಲಿ ಮಜಾ ಮಾಡ್ತಕ್ಕಂಥ ಗಂಡ ಹೆಂಡತಿ ಇದ್ದಾರೆ. ಮಾತೃಪಾದಂಗ್ ಪೂಜೆಮಿ, ಪಿತೃಪಾದಂಗ್ ಪೂಜೆಮಿ, ಬುದ್ಧರ ಅರಹಂತರ ಯೋಗಿಗಳ ಸಂತರ ಈ ವಾಣಿ ಎಲ್ಲಿ ಹೋಯ್ತು? ಸಮಯ ಬಹಳ ಆಗ್ಯದ, ಆದ್ರೆ ಇ ವಿ ಎಂ ಮಷಿನ್ ಬಂದ್ ಆಗ್ಬೇಕು. ಈ ಕಳ್ಳರು ಒಂದ್ ಪಾರ್ಟಿದಾಗ ಇದ್ದಾಗ ಇನ್ನೊಂದ್ ಪಾರ್ಟಿದಾಗ ಬಂದು ದಾಂಧಲಿ ಮಾಡಬಾರ್ದು ಪಾರ್ಲಿಮೆಂಟ್ದಾಗ. ಇಷ್ಟೇ ಹೇಳಿ ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಸ್ಬೇಕು. ನಿಮ್ಮಲ್ಲಿ ತಾಕತ್ತಿದ್ರೆ ಈ ಸಂವಿಧಾನ ಹೋಯ್ತಂದ್ರೆ ನಿಮಗೆ ಮತ್ತು ಏಳು ಪೀಡಿತನ ನಿಮಗೆ ಗುಲಾಮ್ ಮಾಡ್ದಿರ್ತಾರ ಅವ್ರು. ಅದಕ್ಕಾಗಿ ಬೌದ್ಧ ಬಂತಿಯಾಗಿ ನಾನು ಇಷ್ಟೇ ಹೇಳ್ತೀನಿ, ದಯವಿಟ್ಟು ನಿಮ್ಮ ಸಂವಿಧಾನ ಉಳಿಸ್ಕೋಬೇಕು. ಯಾಕಂತಂದ್ರ ಎಷ್ಟೋ ಸ್ಕೂಲ್ ಕಾಲೇಜ್ಗಳು ಬಂದಿದ್ರು, ಇಲ್ಲಿ ರನ್ನನಿಗೆ ಏನ್ ಹೇಳ್ತಾರಂತಂದ್ರ, ನೀನು ನಿನ್ ತಂದೆ ತಾಯಿ ಮಾಡೋ ವ್ಯವಸಾಯಕ್ಕೆ ಹೋಗು, ಇಲ್ಲಿ ನಾವು ಕಲ್ಸಲ್ಲ ಅಂದ್ರ ಅವರು ಜೈನ ಬಸದಿಗಳಲ್ಲಿ ಹೋಗಿ ಅವರು ತೀರ್ಥಂಕರಲ್ಲಿ ಅವರು ವಿದ್ಯೆ ಕಲ್ತು ಮುಂದೆ ಕನ್ನಡದ ಪಂಡಿತರಾಗ್ತಾರೆ. ಅವರು ರನ್ನ ಪನ್ನ ಮತ್ತೆ ಪಂಪ ಲಕುಮಿಪತಿ ಜನ್ನ ಇಂಥ ದೊಡ್ಡ ಕವಿಗಳಲ್ಲಿ ಇವರು ಒಬ್ಬರಾಗ್ತಾರೆ ರನ್ನ. ಅದಕ್ಕಾಗಿ ಮುಂದೆ ಅನೇಕ ಸ್ಕೂಲ್ ಕಾಲೇಜ್ಗಳ ಬಾಗಿಲುಗಳು ಈಗ ಸೆಂಟ್ರಲ್ ಎಜುಕೇಶನ್ ಪಾಲಿಸಿದಲ್ಲಿ ಮೂರು ಪ್ರಕಾರ ಯೂನಿವರ್ಸಿಟಿಯಲ್ಲಿ ಶಿಕ್ಷಣ ಅಂದ್ರೆ ಬಡವರಿಗೆ ಶಿಕ್ಷಣ ಇಲ್ಲಿ. ಈಗ new education policy, you must and should read this new education policy. There is more partiality is there. You must and should, you can note down this. ಪತ್ರಕರ್ತರು ನೋಟ್ ಡೌನ್ ಮಾಡ್ಕೋಬೇಕು ದಯವಿಟ್ಟು. ಈ ಸೆಂಟ್ರಲ್ ಎಜುಕೇಶನ್ ಪಾಲಿಸಿ ಇದೆಯಲ್ಲ, ಇದು ಬಡವರಿಗೆ ಬಡವ ಮಾಡ್ತದ, ಶ್ರೀಮಂತರಿಗೆ ಶ್ರೀಮಂತ ಮಾಡ್ತದ, ಮತ್ತೆ ಮಧ್ಯಮದವ್ರಿಗೆ ಮಧ್ಯಮ ಮಾಡ್ತದ. ಒಬ್ಬೊಬ್ರಿಗೆ ಕರೋಡಾಂಶ ಲೋನ್ ಕೊಡತ್ತದ, ಒಬ್ಬೊಬ್ರಿಗೆ ಒಂದು ಸಾವಿರ ಒಂದ್ ಲಕ್ಷ ಲೋನ್ ಕಡೆ ಅವ್ರ ಮೇಲೆ ಪೆಟಿಷನ್ ಹಾಕ್ಲತ್ತದ. ಅವ್ರ ಮೇಲೆ ಏನ್ ಮಾಡ್ಲತ್ತದ ಅಂತಂದ್ರೆ ರೆಟ್ ಪೆಟಿಷನ್ ಹಾಕಿ ಅವ್ರಿಗೆ ಸಮನ್ಸ್ ಜಾರಿ ಮಾಡಿ ಅವ್ರಿಗೆ ಹಣ ಮಾಡ್ಲತ್ತದ. ಬಾಬಾ ಸಾಹೇಬ್ರ ಕಣ್ಣು ಹಿಂಗಿತ್ತು, ನೋಡಿದ್ರೆ ಹಣ್ಣಾಗ್ಬೇಕು, ಇಲ್ದ್ರ ಮಣ್ಣಾಗ್ಬೇಕು. ಅವನಿಗೆ ಬಾಬಾ ಸಾಹೇಬ್ ನೋಡಿದ್ರಲ್ಲ, बाबा साहब अगर देखे उनको नजर से, एक तो पक जाना नहीं तो मिट्टी बन जाना. ಇಂಥ ದೇಶದ್ರೋಹಿಗಳು ಈ ದೇಶದಲ್ಲಿ ಬಡವರ, ಶೋಷಿತರ, ಕೂಲಿ ಕಾರ್ಮಿಕರ ಹಕ್ಕುಗಳನ್ನು ತಿಂದು ಹಾಕಿ ತನ್ನ ಮಕ್ಕಳಿಗೆ ವಿದೇಶದಾಗ ಕಲಿಸಿ ಅಲ್ಲಿ ಬಂಗ್ಲಾದಾಗ ಗಾಡಿದಾಗ ಮೆರೆದು ಮಸ್ತ್ ನಡೀತಾ ಇದ್ದಾರೆ. ಅದಕ್ಕಾಗಿ ಈ ಸಮಾವೇಶದಲ್ಲಿ ಬಂದಿರತಕ್ಕಂಥ ತಾಯಂದಿರು ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಓದಿಸ್ರಿ. ಬಾಬಾ ಸಾಹೇಬರು ಭಾರತ್ ಬೌದ್ಧಮಯ ಅಂದೇ ಮಾಡ್ಯಾರ. ನಿಮ್ಮ ಇಂಡಿಯನ್ ಕರೆನ್ಸಿ ಮೇಲೆ ಅಶೋಕ್ ಸ್ತಂಭದ ಸತ್ಯಮೇವ ಜಯತೆ ಬರ್ದಿಂದದ ನಿಮ್ಮ ಭಾರತ ದೇಶದ ರಾಷ್ಟ್ರಧ್ವಜದಾಗ ಚಕ್ ಹಾ ಚಕ್ ಅದೇ ನಮ್ಮದಂದ್ರೆ ನಾವು ನಾವು ಎಲ್ಲ it it is okay. In our Indian national flag Ashoka Chakra, Dhamma Chakra is ಇದೆ ಅಲ್ಲಿ ಅಂಕಿತದ. ಇದು ಸತ್ಯದ ಮೇಲೆ ನಡೀತಕ್ಕಂಥ ಸತ್ಯ, ನ್ಯಾಯ, ನೀತಿ ಮತ್ತು ಇಲ್ಲಿ ಭದ್ರತ್ವದ ಹಾದಿ ಮೇಲೆ ನಡೀತಕ್ಕಂಥ ಈ ದೇಶದ ರಾಜಕಾರಣಿಗಳಿಗೆ ನೀವು ಏನ್ ಮಾಡ್ಬೇಕು? ನಿಮ್ಮ ಓಟಿನ ಮುಖಾಂತರ ಸಬಕ್ ಸಿಕ ಕಲಿಸ್ಬೇಕು. ಸಬಕ್ ಸಿಕಾನ ಅಂದ್ರ ಪಾಠ ಕಲಿಸ್ಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಸಾಧು ಸಾಧು ಸಾಧು.